ಶಿರಸಾಷ್ಟಾಂಗ ಭಕ್ತಿಯ ನಮಸ್ಕಾರಗಳನ್ನು ಭಕ್ತಿಯಿಂದ ಸಮರ್ಪಿಸಿ, 31ನೆಯ ವಸಂತಕ್ಕೆ ಕಾಲಿಡುವ ಉತ್ತರ ಕರ್ನಾಟಕ ಭಾಗದ ಜನಪ್ರಿಯ ಜಾನಪದ ಕಲಾವಿದ ಮಾಳು ನಿಪನಾಳ್ ಅವರ ಜನ್ಮದಿನದ ಈ ಸಮಾರಂಭದ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರ್ತಕ್ಕಂಥ ಪರಮಪೂಜ್ಯ ಸಿದ್ದರಾಮಾನಂದಜ್ಜ ಬಬಲಾದಿಯ ಪರಮಪೂಜ್ಯರ ಪರಮ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು, ಇನ್ನೋರ್ವ ಪರಮಪೂಜ್ಯರು ಕಲಾವಿದರನ್ನ ಬೆಳೆಸುವಂತ ಪರಮಪೂಜ್ಯರಾಗಿರ್ತಕ್ಕಂಥ ಮುರುಗೇಂದ್ರ ಮಹಾಸ್ವಾಮೀಜಿಗಳಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನ ಭಕ್ತಿಯಿಂದ ಸಮರ್ಪಿಸಿ, ದರಿಕಾನಂದಜ್ಜರಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನ ಸಮರ್ಪಿಸಿ, ಸಿದ್ದು ಗಜು ಅಪ್ಪಾಜಿಯವರಿಗೂ ಕೂಡ ಶರಣಾರ್ಥಿಗಳನ್ನ ಹೇಳಿ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಪರಮ ಪಾವನ ಸನ್ನಿಧಾನಕ್ಕೆ ಶರಣೆಂದು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವರನ್ನ ಶರಣಾರ್ಥಿ ಸಮರ್ಪಿಸಿ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಕಲಾ ಅಭಿಮಾನಿಗಳಿಗೂ ಶರಣು ತಾಯಿ ತಂದೆಯರಿಗೂ ಅನಂತ ಕೋಟಿ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿ. ನಮಗೆ ಗೊತ್ತದ, ಯಾರಿಗೂ ಪ್ರವಚನ ಕೇಳುವಟ್ಟು ಪುರ್ಸತ್ತಿಲ್ಲ. ಉಪದೇಶ ಮಾಡಿದ್ರೆ ಉಪಾದ್ರ ಅನಿಸ್ತೈತಿ ನಿಮಗೆಲ್ಲ ಇವತ್ತು. ಯಾಕಂದ್ರೆ ಅಂತಿಂತ ಕಲಾವಿದರು ಇವತ್ತು ಬಂದಾರ. ಆ ಕಲಾವಿದರ ಕಲೆಯನ್ನ ಕಾಣೋದಕ್ಕೋಸ್ಕರವಾಗಿ ಬಹಳ ಜನ ಇವತ್ತಿನ ದಿನ ಸೇರಿದ್ದೀರಿ. ಅಷ್ಟೇ ಅಲ್ಲದೆ ಈ ಉತ್ತರ ಕರ್ನಾಟಕ ಭಾಗವನ್ನ ಬಹಳ ಆದಿ ಕಾಲದಿಂತನೂ ಕೂಡ ಈ ಭಾಗದ ಜನಪದ, ಈ ಭಾಗದ ಕಲೆ ಸಂಸ್ಕೃತಿ ಅನ್ನುವಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅಂಥದರಲ್ಲಿ ಇತ್ತೀಚಿನ ದಿನಮಾನದೊಳಗೆ ಈ ಸಿನಿಮಾ ಇಂಡಸ್ಟ್ರಿಗಳು ಬೆಂಗಳೂರು ಭಾಗದಾಗಿದ್ದು, ಬೆಂಗಳೂರೊಳಗಿನ ಕಲಾವಿದರ ತಂದ್ರ ಇಡೀ ಕರ್ನಾಟಕದ ತುಂಬ ಬಹಳ ಅಭಿಮಾನಿಗಳನ್ನ ಗಳಿಸಿರ್ತಿದ್ರು, ಬಹಳ ಜನರು ಅವ್ರು ಬಂದ್ರೆ ಸೇರ್ತಿದ್ರು ಅಂತ ಒಂದು ಕಾಲ ಇತ್ತು. ಆದ್ರೆ ಆ ಕಾಲವನ್ನ ಸರಿಸಿ ಈ ಉತ್ತರ ಕರ್ನಾಟಕದ ಎಲೆಮರೆಯ ಕಾಯಿಗಳಂತಿರ್ತಕ್ಕಂಥ ಕಲಾವಿದರು ಈ ಡಿಜಿಟಲ್ ಮೀಡಿಯಾ, ಈ ಸಾಮಾಜಿಕ ಜಾಲತಾಣ ಬಂದ ಮ್ಯಾಗ ಎಂತೆಂಥ ಕಲಾವಿದರು ಹೊರಗೆ ಬಂದ್ರಂತಂದ್ರ ಇವತ್ತು ಅದಕ್ಕೆ ಒಂದು ಉದಾಹರಣೆ ಮಾಳು ನಿಪನಾಳ್ ಅವರು.
ಎಲ್ಲೇ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಸಣ್ಣ ಹಳ್ಳಿಯ ಕಲಾವಿದ ಅವನು ತಯಾರ ಮಾಡಿ ಯೂಟ್ಯೂಬ್ ಒಳಗೆ ಒಂದು ಹಾಡ ಅಪ್ಲೋಡ್ ಮಾಡಿದ್ರ ಬಹುತೇಕ ಆ ದಕ್ಷಿಣ ಕರ್ನಾಟಕ ಭಾಗದೊಳಗಿರ್ತಕ್ಕಂಥ ಸಿನಿಮಾ ಇಂಡಸ್ಟ್ರಿಯವರು ಅವನಿಗೆ ಬಂದಿರತಕ್ಕಂಥ ವ್ಯೂಸ್ ನೋಡಿ ಗಾಬರಿ ಆಗ್ತಿದ್ರು ಅಂತ. ಅದಕ್ಕೆ ಶಕ್ತಿ ಏನಂತಂದ್ರ ಈ ಉತ್ತರ ಕರ್ನಾಟಕ ಭಾಗದ ಗಂಡು ಮೆಟ್ಟಿನ ನಾಡಿನ ಆ ಕಲೆ ಸಂಸ್ಕೃತಿ, ಈ ಭಾಗದ ಆ ಹಳ್ಳಿಯ ಸೊಗಡನ್ನ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ತಲುಪಿಸಿರ್ತಕ್ಕಂಥ ಆ ಪುಟ್ಟ ಕಲಾವಿದ ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥವ್ರು ನೀವೆಲ್ಲ ಈ ಭಾಗದ ಜನ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಒಂದಿಟ್ಟು ಮುಂದಕ್ಕೆ ಬಾರ್ತು ಬಾಯ್ ಕಡೆ ಅಜ್ಜರ ಹಸಿರು ತಗೋ, ಬಾಯ್ ಕಡೆ ಮುಂದಕ್ಕೆ. ಎಷ್ಟು ದಿನ ಹಂಗ ಹಿಂದೆ ನಿಂದ್ರಾಣಿ. ಇವತ್ತಿನ ದಿನ ಹೆಸರು ಮಾಳಿಂಗರಾಯ ಮಾಳೋ ನಿಪನಾಳ. ಬಹುತೇಕ ಆತನ ಹೆಸರು ಕೇಳಿದಾಗ ನನಗೆ ಬಹಳ ಖುಷಿ ಅನ್ನಿಸ್ತು. ಪ್ರಥಮದೊಳಗೆ ಅವರು ಡೊಳ್ಳಿನ ಹಾಡಿನ ಕಲಾವಿದನಾಗಿ ಮಾಳಿಂಗರಾಯ, ಅಮೋಘ ಸಿದ್ಧ ಈ ಭಾಗದ ಎಲ್ಲ ಕಲೆಯನ್ನು ಕೂಡ ಹಾಡಿ ಹೊಗಳಿ ಬೆಳೆಸಿ ಇವತ್ತು ಅಪಾರ ಸಂಖ್ಯೆಯ ಅಭಿಮಾನಿ ಬಳಗವನ್ನ ಗಳಿಸಿ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳಕತ್ತಾನೆ. ಇವತ್ತಿನ ಹುಟ್ಟುಹಬ್ಬ ಎಷ್ಟು ವಿಭಿನ್ನವಾಗೈತಂದ್ರ, ಯಾರೋ ರಾಜಕಾರಣಿಗಳು ಹುಟ್ಟುಹಬ್ಬ ಮಾಡಿಸ್ಕೊಂತ್ರಂದ್ರ ನಾವೇನು ಅಚ್ಚರಿ ಪಡುವಂಗಿರಂಗಿಲ್ಲ. ಬೆಂಗಳೂರು ಭಾಗದ ಕಲಾವಿದರ ಹುಟ್ಟುಹಬ್ಬ ಮಾಡ್ಕೋತಾರತ್ತಂದ್ರ ನಾವೇನ್ ಅಚ್ಚರಿ ಪಡುವಂಗಿರಂಗಿಲ್ಲ. ಆದ್ರ ಬೆಳಗಾವಿ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯ 31 ವರ್ಷದ ಒಬ್ಬ ಯುವಕ ಸಾವಿರಾರು ಅಭಿಮಾನಿಗಳನ್ನ ಸೇರಿಸಿಕೊಂಡು ಈ ಕರ್ನಾಟಕದ ಪ್ರಸಿದ್ಧ ಸ್ವಾಮೀಜಿಗಳನ್ನ ಕರೆಸಿಕೊಂಡು ಅಪಾರ ಸಂಖ್ಯೆಯ ಕಲಾವಿದರನ್ನ ಕರೆಸಿಕೊಂಡು ಇಂಥ ಒಂದು ವಿಜೃಂಭಣೆಯಿಂದ ಬರ್ತಡೇ ಹುಟ್ಟುಹಬ್ಬನ ಆಚರಿಸಿಕೊಳ್ಳಕತ್ತಾನಂದ್ರ ಇದಕ್ಕಿಂತ
ಓಕೆ, thank you. ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ. ಈಗಾಗಲೇ ಭಕ್ತಿ ಗೀತೆನೂ ಹಾಡಿವಿ, ಸಿನಿಮಾ ಗೀತೆನೂ ಹಾಡಿವಿ. ನಿಮ್ಮ ಅನಂತರ ಸ್ವಲ್ಪ ಕ್ರೇಜ್ ಇಲ್ಲ ಅನ್ನೋ ಉದ್ದೇಶಕ್ಕೆ ಒಂದು ಜಾನಪದ ಗೀತೆಗಳನ್ನು ಬಂದವು. ಈ ಜಾನಪದ ಗೀತೆಗಳನ್ನ ಹಿಂಗ್ ಕೇಳ್ಕೊಂಡು ಹಿಂಗ್ ಬಿಟ್ಬಿಟ್ಟು ಎಂಜಾಯ್ ಮಾಡ್ರಿ ಅಷ್ಟೇ. ಸೊ thank you, ಧನ್ಯವಾದಗಳನ್ನು ಹೇಳ್ತಾ, ಈಗಾಗಲೇ ನಮ್ಮ ಕಾಮಿಡಿ ಕಿಲ್ಲಾಡಿಗಳು ಜೀ ಕನ್ನಡ ವಾಹಿನಿಯೊಳಗೆ ಮಿಂಚಿರುವಂತ ನಮ್ಮ ಪ್ರವೀಣ ಗಸ್ತಿ ಅವರ ಆಗಮಿಸ್ಯಾರ. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ. ಹಾಗೆ ಉತ್ತರ ಕರ್ನಾಟಕದೊಳಗೆ ತನ್ನದೇ ಆದಂತ ಛಾಪನ್ನು ಮೂಡಿಸಿರುವಂತ ನಮ್ಮ ಎಲ್ಲೇಶ್ ಕುಮಾರ್ ಮಳವಂಕಿ ಅವರು ಕೂಡ ಆಗಮಿಸಿದ್ದಾರೆ. ಸೊ ಬೆಸ್ಟ್ ಕಾಮಿಡಿಯನ್ನು ಕೂಡ ಅವ್ರ ಜೊತೆಗೆ ಇಡೀ ಅವರ ಬಳಗ.
ನಮ್ಮ ಬಿಲಾಲ್ ಕೋಟೆ ಸೂಪರ್ ಅಣ್ಣಾಜಿ, ನಿಂದ ಸೂಪರ್ ಐತಿ. ಆಮೇಲೆ ನಮ್ಮೆಲ್ಲ ಕಲಾವಿದರು ಆಮೇಲೆ ಕರಿತೀನಿ ನಾನು ವೇದಿಕೆಗೆ. ದಯವಿಟ್ಟು ಯಾರ್ಯಾರು ಬಂದಿರಲ್ಲ ಕಲಾವಿದರು ಎಲ್ಲರೂ ವೇಟ್ ಮಾಡ್ರಿ. ಸೊ ಈ ವೇದಿಕೆ ಕಾರ್ಯಕ್ರಮ ಮುಗಿಸಿದ ಬಳಿಕ ನಮ್ಮೆಲ್ಲರೂ ಕರೆಸ್ತೀನಿ. ಈಗ ನಮ್ಮ ಸೋಮು ಸರ್ ಅವರು ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮವನ್ನು ಮುಂದುವರಿಸಬೇಕು.
ನಿಬ್ನಾಳ ಗ್ರಾಮದ ಹೆಮ್ಮೆಯ ಕುವರ, ಇವತ್ತಿನ ನಿಬ್ನಾಳ ಗ್ರಾಮದ ಹೆಸರನ್ನ ಇಡೀ ಉತ್ತರ ಭಾರತಕ್ಕೆ ಬಾನೆತ್ತರಕ್ಕೆ ಕರೆದುಕೊಂಡು ಹೋಗಿರುವಂತಹ ಉತ್ತರ ಕರ್ನಾಟಕದ ಜಾನಪದ ಜಾನ ಮಾಳು ನಿಪನಾಳ್ ಅವರ 31ನೇ ಜನ್ಮದಿನದ ಪ್ರಯುಕ್ತವಾಗಿ ಈ ಒಂದು ಅದ್ದೂರಿಯಾದಂತಹ ಹುಟ್ಟುಹಬ್ಬದ ಕಾರ್ಯಕ್ರಮದ ಪ್ರಯುಕ್ತವಾಗಿ ರಸಮಂಜರಿ ಕಾರ್ಯಕ್ರಮದ ಮೊದಲಿಗೆ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತಹ ಪೂಜ್ಯರನ್ನ ಹಾಗೇನೆ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಅವರಿವರೆನ್ನದೇ ಎಲ್ಲ ಅತಿಥಿ ಮಹೋದರನ್ನ ಸ್ವಾಗತಿಸುವಂತಹ ಸಮಯ. ಮೊದಲಿಗೆ ದೀಪ ಪ್ರಜ್ವಲನದೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ದೊರಕಿಸಿಕೊಡ್ತಾ ಇದ್ದೀವಿ. ಆತ್ಮೀಯರೇ, ತಾವುಗಳು ದಯವಿಟ್ಟು ಒಂದು 10 ನಿಮಿಷದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ತಾವುಗಳು ದಯವಿಟ್ಟು ಎಲ್ಲರೂ ಕೂಡ ಸಹಕಾರ ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಈಗ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಪರಮ ಪೂಜ್ಯರನ್ನ ಮೊದಲು ಮಾಡಿಕೊಂಡು ಎಲ್ಲ ಅತಿಥಿ ಮಹೋದಯರು ಸೇರಿಕೊಂಡು ಈ ಒಂದು ಜ್ಯೋತಿ ಪ್ರಜ್ವಲನೆಯನ್ನ ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲ್ಯಾರ ತಂದೀಯನೇ ಹುಡುಗಿ, ಕಿವಿಯಾನ ಜುಮುಕಿ, ಎಲ್ಲ್ಯಾರ ತಂದೀಯನೇ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲ್ಯಾರ ತಂದೀಯನೇ ಹುಡುಗಿ, ಹುಡುಗಿ ಕಲರ್ ಕಲರ್ ಕಣ್ಣಾಗಿ ಜುಮುಕಿ, ಎಲ್ಲ್ಯಾರ ತಂದೀಯನೇ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲ್ಯಾರ ತಂದೀಯನೇ ಹುಡುಗಿ, ಹುಡುಗಿ ಕಲರ್ ಕಲರ್ ಕಣ್ಣಾಗಿ, ಕತ್ತಲದಾಗು ಕನುವಾಗಿ, ಹುಡುಗಿ ಕಲರ್ ಕಲರ್ ಕಣ್ಣಾಗಿ, ಕತ್ತಲದಾಗು ಕನುವಾಗಿ. ರಾಣಿಯರ ಒಳಗ ಮಹಾರಾಣಿ, 60 ಹಳ್ಳಿ ರಾಜನ ರಾಣಿ, ಎಲ್ಲೈತೆ ನಿನ್ನ ಅರಮಾಣಿ, ಯಾವೂರ ರಾಜನ ಮಗಳಾಣಿ. ರಾಣಿಯರ ಒಳಗ ಮಹಾರಾಣಿ, 60 ಹಳ್ಳಿ ರಾಜನ ರಾಣಿ, ರಾಣಿಯರ ಒಳಗ ಮಹಾರಾಣಿ, 60 ಹಳ್ಳಿ.
ರಾಜನ ರಾಣಿ, ಎಲ್ಲೈತೆ ನಿನ್ನ ಅರಮಾಣಿ, ಯಾವೂರ ರಾಜನ ಮಗಳಾಣಿ? ಎಲ್ಲೈತೆ ನಿನ್ನ ಅರಮಾಣಿ, ಯಾವೂರ ರಾಜನ ಮಗಳಾಣಿ? ಹುಡುಗಿ ಹೆಂಗಾರ ಬೆಳದಿಯನಿ, ಇಷ್ಟೆಂಗ ಚಂದಾರ ದಿಯಣಿ. ಹುಡುಗಿ ಹೆಂಗಾರ ಬೆಳದಿಯನಿ, ಇಷ್ಟೆಂಗ ಚಂದಾರ ದಿಯಣಿ. ಜೋಕಾಲಿ ಆಡೋನು ಬೆಳತಾಣ ಕೈ
ಓಕೆ, thank you. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ ನಮ್ಮ ಮುತ್ತು ಹಳಿಯಾಳವರಿಗೆ. ಹಾಗೆ ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ತಾ ಇದ್ದೇನೆ. ಜಾನಪದ ಲೋಕದೊಳಗೆ ತನ್ನದೇ ಆದಂತ ಹೆಸರನ್ನ ಮಾಡಿಕೊಂಡು ಇತ್ತೀಚಿನ ಜಾನಪದ ಕಲಾವಿದರ ಜೊತೆಯಾಗಿ ಪ್ರೀತಿ ಪ್ರೀತಿಯ ಜೊತೆಯಾಗಿ ಒಂದು ಹೊಸ ಹಾಡು ಬಂತು. ಅದು ಯಾವ್ದಪ್ಪ ಅಂದ್ರ ಸೌಂದರ್ಯ ಸಟ್ಟಾದಳು ಸಂತ್ಯಾಗ. ಬರ್ಲಿ ನಮ್ಮ ಜಾನಪದ ಜಾಣ ಸುದೀಪ್ ಹೆಳವರವರಿಗೆ ಬರ್ಲಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು. ಈಗ ಸುದೀಪ್ ಹೆಳವರವರು ಸಾಕಷ್ಟು ಹಾಡುಗಳ ಮೂಲಕ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಕತ್ತಾರ. ಸೊ ನಿಮ್ಮೆಲ್ಲರ ಪ್ರೀತಿಯ ಜೊತೆಯಾಗಿ ಎಲ್ಲ ನಮ್ಮ ಮಾಳು ನಿಪನಾಳ್ ಅವರು, ಪರಸು ಕೋಲೂರವರು, ವೀರು ಜಮಖಂಡವರು, ಮುತ್ತು ಅಣ್ಣಾಜಿ ಅವರು, ಇನ್ನೂ ಬೊಂಬಾಟ ಬಸಣ್ಣ ಅವರು, ಈಗ ಎಲ್ಲಾ ಕಲಾವಿದರ ಜೊತೆ ಜೊತೆ ಜೊತೆಯಾಗಿ ನಮ್ಮ ಈಗ ಸುದೀಪ್ ಹೆಳವರವರು ಕೂಡ ಸಾಕಷ್ಟು ಹಾಡುಗಳನ್ನು ಹಾಡಿಕೊಂಡು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವ್ರನ್ನೂ ಕೂಡ ಸ್ವಾಗತಿಸ್ಕೊಳ್ತೀನಿ. ಹಾಗೆ ಖ್ಯಾತ ಯೂಟ್ಯೂಬ್ ಸ್ಟಾರ್ ಆಗಿ ಮಿಂಚಿರುವಂತಹ ನಮ್ಮ ತಂಡದ ಹೆಮ್ಮೆಯ ಗಾಯಕಿ ನಿಧಿ ಗೌಡ ಅವರು ಕೂಡ ಆಗಮಿಸಿದ್ದಾರೆ. ಅವ್ರನ್ನೂ ಕೂಡ ತಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ವೇದಿಕೆ ಬರಮಾಡಿಕೊಳ್ತೀನಿ. ಹಾಗೆ ಲಕ್ಷ್ಮೀ ವಿಜಯಪುರ ಅವರು ಕೂಡ ಆಗಮಿಸಿದ್ದಾರೆ. ಅವ್ರನ್ನೂ ಕೂಡ ಆಗಮಿಸ್ಕೊಳ್ತಾರೆ. ಯಾರ್ಯಾರು ಕಲಾವಿದರು ಬರ್ತಾರಲ್ಲ ಅವ್ರನ್ನೆಲ್ಲರನ್ನೂ ನಾವು ವೇದಿಕೆಗೆ ನಂತರದಲ್ಲಿ ಬರಮಾಡಿಕೊಳ್ತೇನೆ ಅಂತ ಹೇಳ್ತಾ ಈಗ ವೇದಿಕೆಯ ಕಾರ್ಯಕ್ರಮವನ್ನ ಪ್ರಾರಂಭಿಸೋದಕ್ಕೆ ಹಾಗೆ ಜಾನಪದ ಲೋಕದವರೆಗೆ ಹೆಸರು ಮಾಡಿರುವಂತ ನಮ್ಮ ಗೈಬು ಗಣಿಯವರು, ಇಡೀ ಜಾನಪದ ಲೋಕವನ್ನ ಆಳಿರುವಂತ ನಮ್ಮ ಗೈಬು ಗಣಿಯವರು ಈಗ ಆಗಮಿಸ್ತಾರ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ಹಾಗೆ ಈಗ ಈ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ನಮ್ಮ ಅಪ್ಪಾಜಿಯವರು, ಮಾಳಿಂಗರಾಯ ಅಪ್ಪಾಜಿ ಅವರು ಈಗ ಆಗಮಿಸ್ತಾ ಇದ್ದಾರೆ. ಭವ್ಯವಾಗಿರುವಂತಹ ವೇದಿಕೆ ಮೂಲಕ ಅಪ್ಪಾಜಿಯವರನ್ನ ಬಹಳ ಪ್ರೀತಿಯಿಂದ ಭವ್ಯವಾಗಿರುವಂತಹ ಜೋರಾದ ಚಪ್ಪಾಳೆಗಳು. ಈಗ ಅಪ್ಪಾಜಿಯವರು ಬರ್ತಾರೆ, ಸ್ವಲ್ಪ ಜಾಗ ಬಿಟ್ಟು ಬಿಡ್ರಿ ಇಲ್ಲಿ. ನಮ್ಮ ಪರಮ ಪೂಜ್ಯ ಶ್ರೀ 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 ಮಾಳಿಂಗರಾಯ ಅಪ್ಪಾಜಿ ಅವರು ಈಗ ಆಗಮಿಸ್ತಾ ಇದ್ದಾರೆ. ಬಹಳ ಭಕ್ತಿಯಿಂದ ಪ್ರೀತಿಯಿಂದ ಅವ್ರನ್ನೂ ಕೂಡ ನಾನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ ಪೂಜ್ಯ ಅಪ್ಪಾಜಿಯವರನ್ನ ಅಂತ ಹೇಳ್ತಾ, ನಮ್ಮ ಉರ್ಜಯತಿಯ ಮಾಳಿಂಗ್ ಮಹಾರಾಜರು ಈಗಾಗಲೇ ಅಪ್ಪಾಜಿಯವರು ಈಗ ಅಪ್ಪಾಜಿಯವರು ಆಗಮಿಸ್ತಾ ಇದ್ದಾರೆ. ಬಹಳ ಪ್ರೀತಿಯಿಂದ ಅವರನ್ನ ಭವ್ಯವಾಗಿರುವಂತಹ ವೇದಿಕೆ ಮೇಲೆ ಸೊ ಈಗ ಬರಮಾಡಿಕೊಳ್ತಾ ಇದ್ದೇನೆ ನಿಮ್ಮೆಲ್ಲರ ಜೊತೆ ಜೊತೆಯಾಗಿ ಅಂತ ಹೇಳ್ತಾ ತಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ಆ ಅಪ್ಪಾಜಿಯವರನ್ನ ಈಗ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಸೊ ಕಲಾವಿದರ ನಂತರದಲ್ಲಿ ಎಲ್ಲಾ ಕಲಾವಿದರು ಬರಮಾಡಿಕೊಳ್ತೀನಿ. ಈಗಾಗಲೇ ವೇದಿಕೆ ಫುಲ್ ಆಗಿದೆ. ಸೊ ಹಾಗಾಗಿ ನಮ್ಮ ಕಲಾವಿದರ ನಂತರ ಈ ವೇದಿಕೆ ಕಾರ್ಯಕ್ರಮ ಮುಗಿದ ತಕ್ಷಣ ನಾವೆಲ್ಲಾ ಕಲಾವಿದರು ಬಂದು ಜಾಯಿನ್ ಆಗ್ತೀವಿ ನಂತರದಲ್ಲಿ ಅಂತ ಹೇಳ್ತಾ ಈಗ ಅಪ್ಪಾಜಿಯವರನ್ನ, ಮಾಳಿಂಗರಾಯ ಅಪ್ಪಾಜಿಯವರನ್ನ ಈಗಾಗಲೇ ಆಗಮಿಸ್ತಾ ಇದ್ದಾರೆ. ವಿಜೇತಿಯ ಮಹಾಲಿಂಗರಾಯ ಅಪ್ಪಾಜಿ ಅವರು ಈಗ ಆಗಮಿಸ್ತಾ ಇದ್ದಾರೆ. ಬಹಳ ಭಕ್ತಿಯಿಂದ ಅವ್ರನ್ನ ಪ್ರೀತಿಯಿಂದ ಈಗ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ. ತಮ್ಮ ಜೋರಾದ ಚಪ್ಪಾಳೆಗಳ ಬರಲಿ ಭಕ್ತಿಯಿಂದ. ಈಗ ವೇದಿಕೆ ಮೇಲೆ ಒಂದು ಸೊಗಸಾದ ಗೀತೆಯನ್ನು ಹೊತ್ತು ತೆಗೆದುಕೊಂಡು ಬರ್ತಾ ಇದ್ದಾರೆ. ಜಾನಪದ ಜಾಣ ನಮ್ಮ ಸೌಂದರ್ಯ ಸೆಟ್ಟಾದಳು ಸತ್ಯಾಗ ಅನ್ನುವಂತ ಹಾಡಿನ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಿರುವಂತ ನಮ್ಮ ಸುದೀಪ್ ಯಳವರ ಬರಲಿ ಜೋರಾದ ಚಪ್ಪಾಳೆಗಳು. ಸುದೀಪ್ ಅಣ್ಣಾಜಿ ಬರ್ರಿ. ಸೊ ಸುದೀಪ್ ಅಣ್ಣ ಅವರು ಕೂಡ ಈಗ ಒಂದು ಸುಂದರವಾದ ಗೀತೆಗೆ ಧ್ವನಿಯಾಗಲಿದ್ದಾರೆ, ಕೇಳಿ ಆನಂದಿಸಿ ಅಂತ ಹೇಳ್ತಾ ಈಗ ಒಂದು ಸೊಗಸಾದ ಗೀತೆ ಈಗ ಸುದೀಪ್ ಯಳವರವರ ಧ್ವನಿಯೊಳಗ. ನಂತರದಲ್ಲಿ ವೇದಿಕೆ ಕಾರ್ಯಕ್ರಮಗಳ ನಮ್ಮ ಕಲಾವಿದರದೇ ಭರಪೂರ ಮನೋರಂಜನೆ, ಕಂಟಿನ್ಯೂ ಬ್ಯಾಕ್ ಟು ಬ್ಯಾಕ್ ಸಾಂಗ್ಗಳು ನಿಮಗಾಗಿ.